ನಮಸ್ಕಾರ ಎಲ್ಲರಿಗೂ, ನಾನು Manjula Prakash. ಈಗ ಒಂದು BGS hospital ಬಗ್ಗೆನೇ ಹೇಳ್ತಾ ಇದ್ದೀನಿ ನಾನು. BGS hospital ಒಂದು ಇವಾಗ ಹೊಸ್ದಾಗಿ ಒಂದು ಇದನ್ನು ಬಿಟ್ಟಿದ್ದಾರೆ, ಮತ್ತೆ ECG ಮತ್ತು ಚೆಕಪ್ ಮಾಡೋದು ಬಿಟ್ಟಿದ್ದಾರೆ. ಹೇಳ್ತೀನಿ ಅದೇನೇನಿದೆ ಅಂತ ಹೇಳ್ಬಿಟ್ಟು. BGS hospital Nelamangala 350 ರೂಪಾಯಿಗೆ ಫುಲ್ಲು ಬಾಡಿ ಚೆಕಪ್ ಇತ್ತು. ಈಗ 495 ರೂಪಾಯಿಗೆ ಚೆಕಪ್ ಇದೆ. ಅದರಲ್ಲಿ 2 ಚೆಕಪ್ಪು ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಅದು ಲೇಡೀಸ್ಗೆ ಸಂಬಂಧಪಟ್ಟ ಚೆಕಪ್ಪು, ತುಂಬಾ ಒಳ್ಳೆಯದು. ಇದು ಹೊರಗಡೆ ಮಾಡಿಸ್ಬೇಕಂದ್ರೆ ತುಂಬಾ ದುಡ್ಡು ತೊಗೋತಾರೆ. ಇಲ್ಲಾಗಿದ್ದಕ್ಕೆ ಬರೀ 495 ರೂಪಾಯಿಗೆ ಮಾಡ್ತಾಯಿದ್ದಾರೆ. ಪ್ರತಿಯೊಬ್ಬರು ಹೋಗಿ ಮಾಡಿಸ್ಕೊಳ್ಳಿ, ತುಂಬ ಒಳ್ಳೆ ಆಫರ್ ಕೊಟ್ಟಿದ್ದಾರೆ BGS ಅವರು. ಅದು ನೆಲಮಂಗಲ ಹತ್ರ BGS Nagaruru. ಇಲ್ಲಿ ಏನೇನು ಕೊಟ್ಟಿದ್ದಾರೆ ಅಂದರೆ BGS hospital marshal ಎಲ್ಲ ಥರದ ಹೆಲ್ತ್ ಚೆಕಪ್ ಇದೆ. ಫಸ್ಟ್ ಒಂದು ಏಪ್ರಿಲ್ 30ವರೆಗೆ ಮಾತ್ರ, ಏಪ್ರಿಲ್ ಇವಾಗ ಸ್ಟಾರ್ಟ್ ಆಗಿದೆ, ಏಪ್ರಿಲ್ 30 ಗಂಟೆ ಇದೆ ಬೆಡ್ ಚೆಕಪ್, ಎಲ್ಲ ಬಾಡಿ ಚೆಕಪ್ಪು ಏಪ್ರಿಲ್ 30. ಆಮೇಲೆ ನಾವು ಕಟ್ಟೋವಂಥ ಫೀಸು 499 ರೂಪಾಯಿ. 499 ರೂಪಾಯಿ ಕಟ್ಟಿದರೆ ಈ ಥರದ್ದು ಒಂದು ಫೈಲ್ ಕೊಡ್ತಾರೆ. ಈ ಫೈಲಲ್ಲಿ ಎಲ್ಲ ಇರುತ್ತೆ. ನೀವು ಒಂದೊಂದಾಗಿ ಒಂದೊಂದಾಗಿ ಅಲ್ಲಿ ಚೆಕಪ್ ಮಾಡಿಸ್ಕೋಬೋದು. ಆಮೇಲಿಂದ ಈ ನಾವು ಚೆಕಪ್ ಮಾಡಿಸ್ಕೊಳ್ಳೋಕೆ ಹೋಗುವಾಗ ಟಿಫನ್ ಏನೂ ಮಾಡಬಾರ್ದು, ಖಾಲಿ ಹೊಟ್ಟೆಲಿ ಹೋಗಬೇಕು. ಬೆಳಗ್ಗೆನೇ ಹೋದರೆ ನಿಮಗೆ ತುಂಬ ಒಳ್ಳೆಯದು. ಬೆಳಗ್ಗೆ ಒಂದು 8 ಗಂಟೆ, 7:30 8 ಗಂಟೆಗೆಲ್ಲ ಅಲ್ಲಿದ್ದರೆ ನಾವು ಫಸ್ಟು ಬೆಡ್ ಚೆಕಪ್ ಮಾಡಿಸ್ಬಿಟ್ಟು ಆಮೇಲೆ ಎಲ್ಲ ಚೆಕಪ್ಗಳು ಮಾಡಿಸ್ಕೋಬೋದು. ಫಸ್ಟು ಏನು ಗೊತ್ತಾ, ಏನು ಟಿಫನ್ ಮಾಡ್ದಂಗೆ ಹೋಗ್ಬಾರ್ದು, ಅಲ್ಲಿ ಕ್ಯಾಂಟೀನ್ ಇರುತ್ತೆ. ಬೆಡ್ ಚೆಕಪ್ ಕೊಟ್ಟು ನೀವು ಟಿಫನ್ ಮಾಡ್ಕೊಂಡು ಬಂದು ಆಮೇಲಿಂದ ನೀವು ಮುಂದಿನ ಮಾಡ್ಕೋಬೋದು. ಕಂಪ್ಲೀಟ್ ಎಲ್ಲ ಥರದ್ದು ಬೆಡ್ ಚೆಕಪ್ ಮಾಡ್ತಾರೆ. ಫಸ್ಟು ನಂಬರ್ 1 ಬೆಡ್ ಚೆಕಪ್ಪು, ಎಲ್ಲ ಎಷ್ಟು ಥರ ಇದೆ ಬೆಡ್ ಚೆಕಪ್ಪು ಅಷ್ಟು ಥರ ಬೆಡ್ ಚೆಕಪ್ ಮಾಡ್ತಾರೆ. ಖಾಲಿ ಹೊಟ್ಟೆಲಿ ಹೋಗಬೇಕು ಫಸ್ಟು. ಆಮೇಲೆ ಲಿವರ್ ಟೆಸ್ಟ್ ಮಾಡ್ತಾರೆ, ಎರಡನೇದು ಲಿವರ್ ಟೆಸ್ಟು. ಆಮೇಲೆ ಕಿಡ್ನಿ ಟೆಸ್ಟ್ ಮಾಡ್ತಾರೆ. ಕಿಡ್ನಿ ಏನಾರ ಈಗಿದ್ದರೆ ಅದಕ್ಕೆ ನೀರು ತುಂಬಾ ಕುಡಿಸ್ತಾರೆ. ನೀರು ತುಂಬಾ ಕುಡ್ದಿರಬೇಕು, ಖಾಲಿ ಹೊಟ್ಟೆಯಲ್ಲಿದ್ದು ನೀರು ತುಂಬಾ ಕುಡಿದ್ರೆ ಕಿಡ್ನಿ ಟೆಸ್ಟ್ ಮಾಡ್ತಾರೆ. ಅದರಲ್ಲಿ ಏನಾರ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ನೀರು ಜಾಸ್ತಿನೇ ಕುಡೀರಿ, ನೀರು ಅಲ್ಲೇ ಇರುತ್ತೆ, ಗ್ಲಾಸು ನೀರೆಲ್ಲ ಇರುತ್ತೆ, ನೀರು ಕುಡೀರಿ. ಅಲ್ಲೇನಾರು ಇಲ್ಲ ಅಂದರೆ ನೀವು ಬಾಟಲಲ್ಲಿ ತೊಗೊಂಡೋದ್ರೂ ಸಹ ಕುಡಿಬೋದು.
ಕಿಡ್ನಿ ಟೆಸ್ಟ್ ಇದೆ ಮತ್ತು ಶುಗರ್ ಟೆಸ್ಟ್ ಇದೆ. ಎಲ್ಲ ಥರದ್ದು ಶುಗರ್ ಟೆಸ್ಟ್ ಮಾಡ್ತಾರೆ. ಆಮೇಲೆ ನಾಲ್ಕನೇದು ಶುಗರ್ ಟೆಸ್ಟ್ ಇದೆ. ಕೊಲೆಸ್ಟ್ರಾಲ್ ಟೆಸ್ಟ್ ಇದೆ. ಕೊಲೆಸ್ಟ್ರಾಲ್ ಏನಾರ ಜಾಸ್ತಿ ಆಗಿದ್ದರೆ ಆ ಟೆಸ್ಟಿಂಗು ಮಾಡ್ತಾರೆ. ಆಮೇಲೆ ಇದು ಹಾರ್ಟ್ ಎದೆ ಟೆಸ್ಟ್ ಮಾಡ್ತಾರೆ ಆರನೇದು. ಮತ್ತು ಇದು ಡಯಟ್ ಗಂಟ್ಲ ಹತ್ರ ಏನಾರ ಆಗಿದ್ದರೆ ಅದು ಟೆಸ್ಟ್ ಇದೆ. ECG ಇದೆ. ಆಮೇಲೆ ಇದು ಇಂಪಾರ್ಟೆಂಟ್ ಏನಂದರೆ ಎರಡು ಟೆಸ್ಟು, 45 ವರ್ಷ ಮೇಲ್ಪಟ್ಟ ಹೆಂಗಸರಿಗೆ ಗರ್ಭಕೋಶ ಟೆಸ್ಟಿಂಗ್ ಇದೆ. ಗರ್ಭಕೋಶಕ್ಕೆ ಏನಾರು ಆಗಿದ್ದರೆ ಅದು ಟೆಸ್ಟಿಂಗ್ ಮಾಡ್ತಾರೆ. 45 ವರ್ಷ ಮೇಲ್ಪಟ್ಟ ಹೆಂಗಸರಿಗೆ ಮಾತ್ರ ಅದು ಮಾಡ್ತಾರೆ. ಹೆಂಗಸರಿಗೆ ಅದರಲ್ಲಿ ಏನಾರು ಟೆಸ್ಟಿಂಗಲ್ಲಿ ಏನಾರು ಗೊತ್ತಾದರೆ ನಮ್ಮದು 45 ವರ್ಷ ಮೇಲ್ಪಟ್ಟವರು ಏನಾರ ಅದು ಗರ್ಭಕೋಶದಲ್ಲಿ ಏನಾರ ಇದ್ದರೆ ಅದು ಟೆಸ್ಟಿಂಗ್ ಮಾಡ್ತಾರೆ. ಕಂಪ್ಲೀಟ್ ಟೆಸ್ಟಿಂಗ್ ಇದೆ. ಮತ್ತು ಇದರಲ್ಲಿ ಈ ಟೆಸ್ಟಲ್ಲಿ ಇಷ್ಟು 10 ಟೆಸ್ಟಲ್ಲಿ ಅದರಲ್ಲಿ ಏನಾದ್ರು ಪ್ರಾಬ್ಲಮ್ ಇದ್ದರೆ ಅವರು ಫ್ರೀಯಾಗಿ ನಿಮಗೆ ಟ್ರೀಟ್ಮೆಂಟ್ಗಳು ಕೊಡ್ತಾರೆ. ಈ 10 ಟೆಸ್ಟಲ್ಲಿ ಏನಾರು ನಿಮ್ಗೆ ಏನಾರು ತೊಂದರೆ ಆಗಿದ್ದರೆ ಅದಕ್ಕೆ ಫ್ರೀಯಾಗಿ ಅವರು ಮೆಡಿಷನ್ಸ್ ಎಲ್ಲ ಇದು ಮಾಡಿಕೊಡ್ತಾರೆ. ಟೆಸ್ಟಿಂಗೆಲ್ಲ ಮೆಡಿಷನ್ನು ಅದೇನೇ ಇದ್ದರೂ ಹಾಸ್ಪಿಟಲಿಂದ ನಿಮಗೆ ಫ್ರೀ ಸಿಗುತ್ತೆ. ಆಮೇಲಿಂದ ಬಂದುಬಿಟ್ಟು ಪ್ರತಿದಿನ ಬೆಳಗ್ಗೆ 8ರಿಂದ ಸಂಜೆ 4 ಗಂಟೆ ಗಂಟ, ಬೆಳಗ್ಗೆ 8ರಿಂದ ಸಂಜೆ 4 ಗಂಟೆ ಮಾತ್ರ ಅದು ಇರೋದು, ಅದು ಕ್ಯಾಂಪು. ಆಮೇಲೆ ಹೋದರೆ ಇರಲ್ಲ, ಮತ್ತೆ ನೀವು ಮಾರನೇ ದಿನವೇ ಹೋಗಬೇಕಾಗುತ್ತೆ. ಅದಕ್ಕೋಸ್ಕರ ನೀವು 7:30 8 ಗಂಟೆಗೆಲ್ಲ ನೀವು ಅಲ್ಲೋದರೆ 10 ಟೆಸ್ಟ್ ಮಾಡಿಸ್ಕೊಂಡು ಬರೋಷ್ಟಲ್ಲಿನೇ ಮಧ್ಯಾಹ್ನ ಆಗಿರುತ್ತೆ. ಅದು ಮಾಡಿಸ್ಕೋಬೋದು. ಮತ್ತು ಭಾನುವಾರ ದಿನ ರಜಾ, ಭಾನುವಾರ ದಿನ ಹಾಗೂ ರಜಾ ದಿನಗಳಲ್ಲಿ ರಜಾನೇ. ಬೆಳಗ್ಗೆ 8ರಿಂದ ಮಧ್ಯಾಹ್ನ 1 ಗಂಟೆ ಗಂಟ. ಭಾನುವಾರ ಹಾಗೂ ರಜಾ ದಿನದಲ್ಲಿ ಬೆಳಗ್ಗೆ 8ರಿಂದ 1 ಗಂಟೆ ಗಂಟ. 1 ಗಂಟೆ ಗಂಟ ಹೋದರೂ ವೇಸ್ಟೇ. 1 ಗಂಟೆ ಒಳಗಡೆ ಯಾವ ಟೆಸ್ಟಿಂಗು ಆಗಲ್ಲ. ಆದರೆ ಒಂದು 2-3 ಟೆಸ್ಟಿಂಗ್ ಆಗ್ಬೋದು ಅಷ್ಟೇ. ನೀವು ಬೇರೆ ದಿನ ಹೋದರೆ, ಸೆಂಟ್ರ್ ವರ್ಕಿಂಗ್ ಡೇ ದಿನ ಹೋದರೆ, ನೀವು ಸೋಮವಾರನೋ ಮಂಗಳವಾರನೋ ಆ ದಿನ ಹೋದರೆ ಫುಲ್ಲು ಎಲ್ಲ ಟೆಸ್ಟಿಂಗ್ ಮಾಡಿಸಿ ರಿಪೋರ್ಟ್ ತೊಗೊಂಡು ಡಾಕ್ಟ್ರನ್ನ ತೋರಿಸಿ ನೀವು ಬರ್ಬೋದು. ಆಗ ನಿಮ್ಗೆ ಏನೇನಿದೆ ಎಲ್ಲ ಹೇಳ್ತಾರೆ. ಹಂಗೇನಾರೋ ಪ್ರಾಬ್ಲಮ್ ಇದ್ದರೆ ಅಲ್ಲೇ ಮೆಡಿಷನು ಕೊಡ್ತಾರೆ. ಬರೀ ₹495 ಕಟ್ಟಿದ್ರೆ ಇಷ್ಟು ಟೆಸ್ಟ್ ಇದೆ. ಆದರೆ ನೀವು ಹೊರಗಡೆ ಇದನ್ನು ಇಷ್ಟು ಮಾಡಿಸ್ಬೇಕಂದ್ರೆ ಸುಮಾರು ನೀವೇ ಕೇಳ್ಬೋದು ಎಷ್ಟಾಗುತ್ತೆ ಅಂತ. ಒಂದು 3,500-4,000 ರೂಪಾಯಿ ಆಗ್ಬೋದೇನೋ ನಾನು ಅಂದ್ಕೊಂಡಿದ್ದೀನಿ, ಇನ್ನೂ ಜಾಸ್ತಿನೇ ಆಗುತ್ತೇನೋ ಗೊತ್ತಿಲ್ಲ. ಇಲ್ಲಿ ಮಾತ್ರ ₹495 ಕಟ್ಟಿದ್ರೆ ಇಷ್ಟು. ಅದು ಇಂಪಾರ್ಟೆಂಟ್ ಏನಂದರೆ ಲೇಡೀಸ್ಗೆ ಗರ್ಭಕೋಶ ಟೆಸ್ಟಿಂಗ್ ಇದೆ, ಅದು ತುಂಬ ಇಂಪಾರ್ಟೆಂಟ್ ಕೊಟ್ಟಿದ್ದಾರೆ. ಫಸ್ಟು ₹350 ಕೊಟ್ಟಿದ್ದು ಏನಂದರೆ ಇದು ಲೇಡೀಸ್ ಇತ್ತಿಲ್ಲ, ಬರೀ ಇದು 8ಏನೋ ಇತ್ತು ಅಷ್ಟೇ. ಆದರೆ ಇದೊಂದು 2 ಎಕ್ಸ್ಟ್ರಾ ಮಾಡಿರೋದ್ರಿಂದ ಅದಕ್ಕೋಸ್ಕರ ಅದು ರೇಟ್ ಜಾಸ್ತಿ ಮಾಡಿದ್ದಾರೆ ಅಷ್ಟೇ. ಇದು ನೀವು ಮಾಡಿಸ್ಕೊಳ್ಳಿ, ಇಲ್ಲ ನಿಮ್ಮ ಯಾರು ಟೆಸ್ಟ್ ಮಾಡಿಸೋರಿದ್ರೆ ಮಾಡಿ. ಇದನ್ನು ನೀವು ಲೈಕು ಕೊಟ್ಟು ಕಮೆಂಟ್ ಮಾಡಿದ್ರೆ ನಾನು ಮತ್ತೆ ಏನೇನಿದೆ ಅಂತ ಹೇಳ್ತೀನಿ. ಮತ್ತೆ ಇದು ಹೋಗ್ಬಿಡುತ್ತೆ, ಇದು ಡಿಲೇ ಮುಂದಕ್ಕೆ ಚಾನೆಲ್ ಹೋಗ್ಬಿಡುತ್ತೆ. ಅದಕ್ಕೆ ಲೈಕ್ ಕೊಡಿ. ಆಮೇಲೆ ಬಂದು ಅದೇನಿದೆ ಅದನ್ನು ಕಮೆಂಟಲ್ಲಿ ಹಾಕಿ, ನಾನು ನಿಮ್ಗೆ ಹೇಳ್ತೀನಿ ಮತ್ತೆ. ಆಮೇಲೆ ಬಂದು ಚೆಕಪ್ ಬರುವಾಗ ಉಪವಾಸ ಇರಬೇಕು. ಚೆಕಪ್ ಹೋಗುವಾಗ ಮಾತ್ರ ನೀರಷ್ಟೇ ಕುಡಿಬೇಕು, ಕಾಫಿ, ಟೀ, ಟಿಫನ್ ಏನೂ ಮಾಡಬಾರ್ದು. ಇದು BGS ಹಾಸ್ಪಿಟಲ್ಲೇ ಕಳಿಸಿರೋದಿದು ನೋಡಿ, ಕಾಣ್ತಾ ಇದೆಯಾ? ಪ್ರತಿಯೊಂದು ಹಿಂಗೆ ನಂಗೆ ಹಾಸ್ಪಿಟಲವರೇ ನನಗೆ ಮೊಬೈಲಿಗೆ ಕಳಿಸಿದ್ದು, ಅದಕ್ಕೆ ನಾನೆಲ್ಲ ಕ್ಲೀನಾಗಿ ಹೇಳ್ತಾ ಇದ್ದೀನಿ. ನೀವು ಹೋಗುವಾಗ ಟಿಫನ್ ಮಾಡ್ದಂಗೆ ಹೋಗಿ. ಇಷ್ಟು ಚೆಕಪ್ಪು ಕಣ್ಣಿಂದ ಏನು ಕೊಟ್ಟಿಲ್ಲ ಇದರಲ್ಲಿ. ಆಮೇಲೆ ನೀವು ಇಷ್ಟಲ್ಲಿ ಬೇಕಾದರೆ ಕಣ್ಣಿಂದು ಹೋಗಿ ಟೆಸ್ಟ್ ಮಾಡಿಸ್ಕೋಬೋದು, ಏನು ಪ್ರಾಬ್ಲಮ್ ಏನಿಲ್ಲ. ಅದಕ್ಕೆ ಬೇರೆ ಸ್ಲಿಪ್ ತೊಗೊಂಡು ಬನ್ನಿ ಅಂದರೆ ಸ್ಲಿಪ್ ಒಂದು ಬರ್ಸ್ಕೊಂಡು ಹೋದರೆ ಸಾಕು. ಅದೇನು ಕ್ಯಾಂಪಸಲ್ಲಿ ಅದು ಹಾಗೆ ಆಗುತ್ತೆ. ಫಸ್ಟು 1,000 ರೂಪಾಯಿ ಕಟ್ಟಿಸ್ಕೊತಾಯಿದ್ರು. ನನ್ನ ಹೋದ ಸಲ ನಾನು ವಿಡಿಯೋ ಮಾಡಿದಾಗ ಬರೀ 1,000 ರೂಪಾಯಿಗೆ ಕಣ್ಣು ಆಪ್ರೇಷನ್ ಮಾಡ್ತಾರೆ ಅಂತ ಹೇಳಿದ್ದೆ. ಮಾಡಿಸ್ಕೊಂಡು ಕೂಡ ಬಂದಿದ್ದೀವಿ, ಬೇರೆದವ್ರಿಗೂ ಮಾಡಿಸಿದ್ದೀನಿ ನಾನು ಕರ್ಕೊಂಡೋಗ್ಬಿಟ್ಟು. ಈಗ 1,500 ಏನೋ ಅಂತ ಹೇಳಿದರು. ಮೊನ್ನೆ ಲಾಸ್ಟ್ ಟೈಮು ನಾನು ಗೊತ್ತಿರಂಗೆ ಒಬ್ರು ಕರ್ಕೊಂಡು ಹೋಗಿದ್ದೆ, ಆಗ 1,500 ಕಟ್ಟಿಸ್ಕೊಂಡ್ರು. ಹಾಗೆ ದಿನ ದಿನ ಹಿಂಗೆ ಆಗ್ತಾ ಇರುತ್ತೆ. ಈಗಲೇ ಹೋಗಿ ನೀವು ಬ್ಲಡ್ ಚೆಕಪ್ ಎಲ್ಲ ಮಾಡಿಸಿ. ಇದು ಕೆಳಗಡೆ ನಿಮಗೆ ಅದು ಹಾಸ್ಪಿಟಲ್ ವಿಡಿಯೋ ಹಾಕಿರ್ತೀನಿ ನಾನು, ಅದನ್ನು ನೀವು ಚೆಕ್ ಮಾಡ್ಕೊಳ್ಳಿ. ದೂರ ಏನಾಗಲ್ಲ. ಇಲ್ಲಿ ನೆಲಮಂಗ್ಲ ಹತ್ರ ಬಂದುಬಿಟ್ಟು ನಗರೂರು ಅಂತ ಹೇಳಿದ್ರೆ BGS hospital ಅಂದರೆ ಆಟೋದವರು ಯಾರಾದರೂ ಕರ್ಕೊಂಡು ಹೋಗ್ತಾರೆ. ಜಾಸ್ತಿ ದುಡ್ಡೇನು ತೊಗೊಳ್ಳಲ್ಲ ಆಟೋದವರು, ಒಂದು 20-30 ರೂಪಾಯಿ ತೊಗೋತಾರೆ ಅಷ್ಟೇ. ನೀವು ಅರ್ಶಗುಂಟೆಗೆ ಬಂದು ಇಳಿದ್ರು ನೀವು ಇನ್ನೂ ಈಸಿ, ಅರ್ಶಗುಂಟೆಯಿಂದ ಅಂತೂ ನಡ್ಕೊಂಡೇ ಹೋಗ್ಬೋದು. ದಾರಿ ಗೊತ್ತಾದರೆ ಆರಾಮಾಗಿ ಒಂದೇ ರೂಟು ನಡ್ಕೊಂಡು ಹೋಗ್ಬೋದು. ಇಲ್ಲಾಂದರೆ ಆಟೋದವ್ರು ಬಿಡ್ತಾರೆ, 20 ರೂಪಾಯಿ ಥರ ತೊಗೋತಾರೆ. ಅಲ್ಲಿಂದ ನೀವು BGS hospital ತುಂಬ ಚೆನ್ನಾಗಿದೆ, ಡಾಕ್ಟ್ರುಗಳು ಚೆನ್ನಾಗಿ ನೋಡ್ತಾರೆ. ನೀವು ಇದನ್ನು ಚೆಕಪ್ ಮಾಡಿಸಿ ಮತ್ತು ಬೇರೆದವ್ರಿಗೂ ಹೇಳಿ, ಇದನ್ನು ಆದಷ್ಟು ಶೇರ್ ಮಾಡಿ. ಆಮೇಲೆ ಬೆಲ್ ಐಕನ್ ಒತ್ತೋದು ಮಾತ್ರ ಮಿಸ್ ಮಾಡಬೇಡಿ. ಮತ್ತೆ ಏನಾರು ಇದ್ದರೆ ಕಮೆಂಟಲ್ಲಿ ಹಾಕಿ, ನಾನು ಮತ್ತೆ ಹೇಳ್ತೀನಿ. ನನಗೆ ಪ್ರತಿಯೊಂದು ಡೀಟೇಲ್ಸು BGS ಅವರೇ ಕಳಿಸ್ತಾರೆ. ಕಳಿಸೋದ್ರಿಂದ ನಾನು ಅಲ್ಲಿ ಏನಿದೆ ಅದನ್ನೇ ನಾನು ಹೇಳ್ತಾ ಇದ್ದೀನಿ, ಎಕ್ಸ್ಟ್ರಾ ನಾನು ಏನೂ ಹೇಳ್ತಾ ಇಲ್ಲ. ದಯವಿಟ್ಟು ನನ್ನ ವಿಡಿಯೋ ನೋಡಿ, ಮತ್ತು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಹಾಕಿ, ಮತ್ತು ಶೇರ್ ಮಾಡಿ ಆದಷ್ಟು. ಇದನ್ನು ನಮಗಿಲ್ಲ ಅಂದರೂ ಬೇರೆದವ್ರಿಗಾರು ಹೆಲ್ಪ್ ಆಗುತ್ತೆ. ಯಾರು ಇದ್ದರೆ ಎಲ್ಲ ತೋರಿಸ್ಕೋಬೋದು. ಕಣ್ಣು ಮತ್ತು ಎಲ್ಲ ಥರದ 10 ಥರ ಟೆಸ್ಟಿಂಗ್ ಕೊಟ್ಟಿದ್ದಾರೆ ಬರೀ 495 ರೂಪಾಯಿಗೆ. Thank you. ಇದು ಕೆಳಗಡೆ ನಾನು ವಿಡಿಯೋ ಹಾಕಿರ್ತೀನಿ, ಅದನ್ನು ನೀವು ಚೆಕ್ ಮಾಡ್ಕೊಳ್ಳಿ. ಹಾಸ್ಪಿಟಲ್ದು ನಾನು ಫೋಟೋ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಕೊಳ್ಳಿ. ನಮಸ್ಕಾರ.